ಭಾರತದ ಬಹುಸಂಖ್ಯಾತ ಜನಸಮುದಾಯವಾದ ಅಹಿಂದ ಸಮುದಾಯಗಳು ಅವು ಶತಮಾನಗಳಿಂದ ವಂಚನೆಗೆ ಒಳಗಾಗಿರುವಂಥದ್ದು. ಅವುಗಳಿಗೆ ಬಲ ಬಂದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿರಂತರವಾದ ಹೋರಾಟದ ಫಲವಾಗಿ. ಅವರು ಕೊಟ್ಟಿರುವಂತಹ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಇವತ್ತು ಸಂವಿಧಾನದಲ್ಲಿ ಅಡಕವಾಗಿದೆ. ಆ ಕಾರಣಕ್ಕಾಗಿ ಇವತ್ತು ಈ ಅಹಿಂದ ವರ್ಗಗಳು ಮತ್ತು ಎಲ್ಲ ಬಲಹೀನ ವರ್ಗಗಳು, ಭಾರತದ ತಳಸಮುದಾಯಗಳು ಮತ್ತು ಯಾರು ಸಾಮಾಜಿಕ ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಆರ್ಥಿಕ ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅಂತ ಎಲ್ಲ ಜನವರ್ಗಗಳನ್ನು ಅವರ ಧ್ವನಿಯಾಗಿ ಇವತ್ತು ಅಹಿಂದ ಈ ದೃಶ್ಯವಾಹಿನಿ ಬಂದಿರೋದು ನನಗೆ ಅತ್ಯಂತ ಸಂತೋಷ. ಆ ಹಿನ್ನೆಲೆಯಲ್ಲಿ ಭಾರತದ ಸಂವಿಧಾನದ ಆಶಯಗಳನ್ನು ಜನಸಾಮಾನ್ಯರಿಗೆ ಕೊಂಡೊಯ್ಯುವಂತಹ ಕೆಲಸವನ್ನು ನಮ್ಮ ಅಹಿಂದ ಈ ಒಂದು ವಾಹಿನಿ ಮಾಡಲಿ, ಮಾಡುತ್ತೆ ಅನ್ನುವಂತಹ ಒಂದು ಒಳ ಆಸೆ ನನಗೆ ಇದೆ. ಆ ಹಿನ್ನೆಲೆಯಲ್ಲಿ ಅಹಿಂದ ಎಲ್ಲ ಜನರ ಮನೆ ಮನಸ್ಸನ್ನು ತಲುಪಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ.